ಅದಕ್ಕೆ ನಿಮ್ಗೆ ಒತ್ತಾಯ ಇಷ್ಟೇ, ಈ ಕೇಸನ್ನ ಇಷ್ಟಕ್ಕೆ ಬಿಡಬೇಡಿ.
ಕೊಪ್ಪದ ಮುರಾರ್ಜಿ ಶಾಲೆಯ ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿ ಶಮಿತಾಳ ಸಾವಿನ ಪ್ರಕರಣ ಈಗಾಗಲೇ ಮುಗಿಲು ಮುಟ್ಟಿದ್ದು, ಈ ಸಾವು ಕೊಲೆಯೋ ಅಥವಾ ಆಕಸ್ಮಿಕವೋ ಇದರ ಬಗ್ಗೆ ಸರಿಯಾದ ನ್ಯಾಯಾಂಗ ತನಿಖೆಯಾಗುವಂತೆ ಇಂದು ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರದಂದು ಪ್ರತಿಭಟನಾ ಮೆರವಣಿಗೆ ಕೊಪ್ಪದ ಟೌನ್ ಹಾಲ್ನಿಂದ ಬಸ್ ಸ್ಟ್ಯಾಂಡ್ವರೆಗೂ ನಡೆಯಿತು. ಕೊಪ್ಪದಲ್ಲಿ ದಾರುಣವಾಗಿ ನಡೆದ ಈ ಘಟನೆಗೆ ಸರ್ಕಾರದ ಕಣ್ತೆರೆಸುವುದು ಅವಶ್ಯಕ. ಕಳೆದ ಎರಡು ವರ್ಷಗಳಿಂದ ನಡೆದ ಎರಡನೇ ಸಾವು ಮೊರಾರ್ಜಿ ಶಾಲೆಯದು. ಕಳೆದ ಬಾರಿ ಅಮೂಲ್ಯ ಹಾಗೂ ಈ ಬಾರಿ ಶಮಿತಾ ಇವರಿಬ್ಬರು ಅಮಾಯಕ ಬಾಲಕಿಯರ ಸಾವಿಗೆ ಕಾರಣವಾದ ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ನ್ಯಾಯಕ್ಕಾಗಿ ಇಂದು ಪ್ರತಿಭಟಿಸಲಾಯಿತು. ಈ ಸಮಯದಲ್ಲಿ ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷರಾದ Sudhakar S Shetty ಕೊಪ್ಪದ ಮುರಾರ್ಜಿ ಶಾಲೆಯ ಶಮಿತಾಳ ಸಾವಿನ ವಿಚಾರವನ್ನು ಸರ್ಕಾರವು ಗಂಭೀರವಾಗಿ ಪರಿಗಣಿಸಿಲ್ಲ. ಈಗಾಗಲೇ ಈ ಪ್ರಕರಣದ ಬಗ್ಗೆ ಹಲವಾರು ಸಂಘ ಸಂಸ್ಥೆಗಳು, ಪೋಷಕರು, ವಿದ್ಯಾರ್ಥಿಗಳೆಲ್ಲರೂ ಪ್ರತಿಭಟಿಸಿದ್ದಾರೆ. ಆದರೆ ರಾಜ್ಯ ಸರ್ಕಾರದ ನೀತಿ ಹೇಗಿದೆ ಎಂದರೆ ಇದುವರೆಗೂ ಸರಿಯಾದ ತನಿಖೆಗೆ ಪೂರ್ವಭಾವಿ ವ್ಯವಸ್ಥೆಯನ್ನು ಮಾಡಲಿಲ್ಲ.
ನೀವೇನಾದ್ರು ಅವ್ರ ಮನೆಗೆ ಹೋದ್ರೆ ಅದೇ ವ್ಯವಸ್ಥೆ, ಅದೇ ಮನೆ, ಅದೇ ಸಣ್ಣದು. ಈಗ ಇವರ ಹಿಂದೆ ಮುಂದೆ ನೋಡ್ತಾ ಇದ್ರೆ ಒಬ್ರೊಬ್ರು ಐದರಿಂದ ಹತ್ತು ಕೋಟಿಯ ದೊಡ್ಡ ದೊಡ್ಡ ವ್ಯವಸ್ಥೆ ಮುಳುಗಿ ಹೋಗ್ಬಿಟ್ಟಿದೆ. ಯಾಕೆ ಹೇಳ್ತೇನೆ ಅಂದ್ರೆ, ಈ ಕ್ರೈಸ್ಟ್ ಅನ್ನುವಂಥ ಸಂಸ್ಥೆ ಎಂಟುನೂರ ಇಪ್ಪತ್ತೈದು ಸ್ಕೂಲ್ಗಳನ್ನ ಮಾಡ್ತಾ ಇದೆ. ಸರ್ಕಾರ ಅದಕ್ಕೊಬ್ಬರು ಎಂ ಡಿ ಸೇರಿಸಬೇಕಾದ್ರೆ ಈಗ ನನ್ನ ಸ್ನೇಹಿತರು ಹೇಳ್ತಿದ್ರು, ಕೋಟಿಗಟ್ಟಲೆ ಲಂಚ ಕೊಡ್ಬೇಕು. ಅವ್ನು ಲಂಚ ಯಾಕೆ ಕೊಡ್ತಾನೆ, ಹೇಗೆ ಕೊಡ್ತಾನೆ? ಎರಡೂವರೆ ಲಕ್ಷ ವಿದ್ಯಾರ್ಥಿಗಳಿದ್ದಾರೆ ಅಲ್ಲಿ. ಲಂಚ ಭ್ರಷ್ಟಾಚಾರದಿಂದ ಈ ತರದ ಅವ್ಯವಸ್ಥೆ ಇದೆ. ಹೇಳುವ ಧೈರ್ಯ ಇರಲ್ಲ. ಯಾರು ನಾನ್ ತಗೊಳಲ್ವಾ, ನಾನು ಕೊನೆಯವರೆಗೆ ಧೈರ್ಯವಾಗಿ ಹೇಳ್ತೇನೆ, ಇವನನ್ನ ಖಂಡಿಸ್ತೇನೆ, ಇವನನ್ನ ಸಸ್ಪೆಂಡ್ ಮಾಡ್ತೇನೆ, ಇವನ ಮುಖ ನೋಡಲ್ಲ ಅಂತ. ಗೋವಿಂದೇಗೌಡರು ನೋಡಿದ ಜಾಗ ಇದು. ಗೋವಿಂದೇಗೌಡರು ಬಂತಂದ್ರೆ ಎಲ್ಲ ಆಫೀಸ್ ಸೋಮವಾರ ಹೇಳ್ತಿತ್ತಂತೆ, ರಿಂಗ್ ಆದ ಕೂಡಲೇ ಗೋವಿಂದೇಗೌಡರು ಫೋನು ಅಂತೇಳಿ. ಯಾಕೆಂದ್ರೆ ಅವರು ನೇರವಾಗಿ ಬಹಳ ದಕ್ಷವಾಗಿ ಸ್ವಚ್ಛವಾಗಿದ್ರು. ಅದನ್ನ ನಾವೆಲ್ಲರೂ ಮಾಡ್ಬೇಕಾಗತ್ತೆ ಬಂಧುಗಳೇ. ಈ ಹೋರಾಟನ ಏನಾದ್ರೂ ನಾವು ಮರ್ತು ಬಿಟ್ರೆ, ನಾವಂತೂ ಮೊದಲು ಬಿಡ ಸಾಧ್ಯ ಇಲ್ಲ. ನಿಮ್ಗೆ ಗೊತ್ತೇ ಇದೆ, ನಾನು ಮೊದಲನೇ ದಿವಸ ಏಳುವರೆ ಗಂಟೆಗೆ ಅದ್ರ ಮೇಲೆ ಪ್ರತಿಭಟನೆ ಹೇಳಿದ್ದೇನೆ. ಇವತ್ತಿನವರೆಗೆ ಹೇಳ್ತೇನೆ, ಇದು ನ್ಯಾಯ, ಇದು ಇಂಥದ್ದೇ ಅಂತ ಕಾನೂನಿನಲ್ಲಿ ತೀರ್ಮಾನ ಆಗೋಲ್ಲರಿಗೆ ಈ ಹೋರಾಟದ ಜೊತೆಯಲ್ಲಿ ಸಂಪೂರ್ಣ ನಾಗರಿಕ ಸಮಿತಿಯ ಜೊತೆಯಲ್ಲಿ ಯಾವುದೇ ಹೋರಾಟ ಮಾಡುದು ನಿಮ್ ಜೊತೆಯಲ್ಲಿ ಇದ್ದೇನೆ ಅಂತ ಹೇಳ್ತಾ, ಜೆಡಿಎಸ್ ಪಕ್ಷದ ಎಲ್ರಿಗೂ ಒಂದೇ ಹೇಳೋದು, ನಾವು ಹೋರಾಟಕ್ಕೆ ಯಾವುದಕ್ಕೆ ನ್ಯಾಯವಾದ ಹೋರಾಟಕ್ಕೆ ಯಾವಾಗಲೂ ನಾವು ನಿಮ್ ಜೊತೆಯಲ್ಲಿ ಇದ್ದೇನೆ ಅಂತ ಹೇಳ್ತಾ, ನಾನು ನಿಮ್ ಜೊತೆಯಲ್ಲಿ ಮತ್ತೊಮ್ಮೆ ಹೇಳ್ತಾ ಸ್ಪಷ್ಟಪಡಿಸ್ತೇನೆ. ನನ್ನನ್ನು ಯಾವುದೇ ಕಾರಣಕ್ಕೂ ಮನೆಯವರಿಬ್ರು ಕುಟುಂಬದವರು ನನ್ನನ್ನು ಕರೀಬಹುದು. ನಿಮಗೆ ಕಾನೂನಿನ ಸಮಸ್ಯೆ ಇದ್ರೆ ನಾವು ವಕೀಲರನ್ನು ನೇಮಿಸ್ತೇವೆ. ನಿಮಗೆ ಯಾವುದೇ ರೀತಿ ಹಣಚಣ ಅದಕ್ಕೆ ಕೊಡ್ಲಿಕ್ಕೆ ತೊಂದರೆ ಆದ್ರೆ ನಾವು ನಿಮ್ ಜೊತೆಲಿ ಇದ್ದೇವೆ. ಅದಕ್ಕೆ ನಿಮ್ಗೆ ಒತ್ತಾಯ ಇಷ್ಟೇ, ಈ ಕೇಸಿನ ಇಷ್ಟಕ್ಕೆ ಬಿಡಬೇಡಿ. ಯಾವುದೋ ಒಂದು ರೀತಿ ಹೇಳ್ತು ಅಂತೇಳಿ ಕೊನೆಗೆ ನೀವೇ ಕೈ ಬಿಟ್ಬಿಟ್ರೆ ನಮ್ಮ ಹೋರಾಟಕ್ಕೆ ವ್ಯರ್ಥವಾಗಿಬಿಡುತ್ತೆ. ಇಷ್ಟು ದಿವಸ ನಾವೆಲ್ಲ ಬಂದಿದ್ದೀವಿ ಅಂದ್ರೆ ಕೆಲಸ ಬಿಟ್ಟು ಅಂದ್ರೆ ನಿಮಗೋಸ್ಕರ ಬಂದಿದ್ದೇವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಾನು ಕೊನೆಯದಾಗಿ ಎಲ್ರಿಗೂ ಹೇಳ್ತೇನೆ, ನಾವೆಲ್ಲರ ಒಂದೇ ಒಂದು ಬಾ ಇದರಿಂದ ನಮ್ಮ ಈ ಹೋರಾಟಕ್ಕೆ ಬೆಂಬಲ ಕೊಡ್ಬೇಕಂದ್ರೆ ಧಿಕ್ಕಾರ ಧಿಕ್ಕಾರ, ಈ ಆಡಳಿತ ವ್ಯವಸ್ಥೆಗೆ ಧಿಕ್ಕಾರ ಅಂತ ಹೇಳ್ಬೇಕು. ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲಿನ ತಹಸೀಲ್ದಾರರು, ಡಿವೈಎಸ್ಪಿ, ಡಿಡಿಪಿಐ ಇವರೆಲ್ಲರೂ ಮೌನವಾಗಿದ್ದಾರೆ. ಸರ್ಕಾರವು ಎಲ್ಲ ಅಧಿಕಾರಿಗಳನ್ನು ಕೂರಿಸಿ ಸಭೆಯನ್ನು ನಡೆಸಿ ಪ್ರಕರಣದ ಬಗ್ಗೆ ಅಧಿಕಾರಿಗಳಿಗೆ ಟಾರ್ಗೆಟ್ ಕೊಡುವುದನ್ನು ಬಿಟ್ಟು ಒಬ್ಬರನ್ನು ಸಸ್ಪೆಂಡ್ ಮಾಡಿ ಪ್ರಚಾರ ಗಿಟ್ಟಿಸಿಕೊಳ್ಳುವುದನ್ನು ನಾನು ಖಂಡಿಸುತ್ತೇನೆ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.